Where are you from? And why have you come to Vikaskar Academy? introduction kudo, then we shall have a conversation. My name is akshita I am from Gulbaga district. My qualification is 10th standard now. Okay. We are learning spoken English class. Very nice. Uh, what about your parents, Akshita? You can see. Uh, my my father name is Siddappa Gidini. He is a farmer and my mother name is Bhagama Gidini. She is a homemaker. What is your future plan? ಐ ಸುಪರ್ <laughs> ಅವನು ಅಡಿಗೆ ಮಾಡಿದ್ದಾನೆ ಹಿ ಹ್ಯಾಸ್ ಕುಕ್ಡ್ ನಾನು ಬೆಳಗಿಂದ ಅಡಿಗೆ ಮಾಡುತ್ತಲಿದ್ದೇನೆ ಐ ಹ್ಯಾವ್ ಬೀನ್ ಕುಕಿಂಗ್ ಸಿನ್ಸ್ ಮಾರ್ನಿಂಗ್ ಅವನು ಬೆಳಗಿಂದ ಅಡಿಗೆ ಮಾಡುತ್ತಲಿದ್ದಾನೆ ಹಿ ಇಸ್ ಹಿ ಹ್ಯಾಸ್ ಬೀನ್ ಕುಕಿಂಗ್ ಸಿನ್ಸ್ ಮಾರ್ನಿಂಗ್ ಎಸ್ ನಾನು ನಿನ್ನ ಅಡಿಗೆ ಮಾಡಿದೆ ಐ ಕುಕ್ಡ್ ಯೆಸ್ಟರ್ಡೆ ಅವನು ನಿನ್ನ ಅಡಿಗೆ ಮಾಡಿದ ಹಿ ಕುಕ್ಡ್ ಯೆಸ್ಟರ್ಡೆ ನಾನು ಹೋದ ವಾರ ಅಡಿಗೆ ಮಾಡುತ್ತಾ ಇದ್ದೆ ಐ ಐ ವಾಸ್ ಐ ವಾಸ್ ಕುಕಿಂಗ್ ಯೆಸ್ಟರ್ಡೆ ಲಾಸ್ಟ್ ಇಯರ್ ಲಾಸ್ಟ್ ವೀಕ್ ಲಾಸ್ಟ್ ವೀಕ್ ಅವನು ಹೋದ ವಾರ ಅಡಿಗೆ ಮಾಡುತ್ತಾ ಇದ್ದ ಹಿ ವಾಸ್ ಕುಕಿಂಗ್ ಲಾಸ್ಟ್ ಲಾಸ್ಟ್ ವೀಕ್ ಲಾಸ್ಟ್ ವೀಕ್ ಸೂಪರ್ सुपर नानु होदवार बेंगलुरु होगिदे नानु होदवार बेंगलुरु होगिदे होगिदे आई हैड गॉन टू बेंगलुरु लास्ट लास्ट वीक लास्ट वीक सुपर सुपर लिप्स हैव क्लैप सुपर दे प्रैक्टिस हु इज योर कंपनी देयर आर फोर मेंबर्स सर देयर आर फोर मेंबर्स वाओ वेरी गुड ంగ్క్ ಆರ್ ವೀಕ್ಲಿ ಒನ್ಸ್ ಆರ್ ಟೈಸ್ ಹೌ ಅಬೌಟ್ ಒಕ್ಯಾಬಲರಿ ಪ್ರಾಕ್ಟೀಸ್ ಸಿನಾನಮಸ್ ಎಂಟೊನಮಸ್ ಹೋಮನಮಸ್ ಪ್ರಾಕ್ಟೀಸ್ ಡೂಯಿಂಗ್ ಎಸ್ ದಟ್ ಈಸ್ ಆಲ್ಸೋ ಯು ಶುಡ್ ಪ್ರಾಕ್ಟೀಸ್ ಓಕೆ ಸೊ ವಿಧೌಟ್ ದ್ಯಾಟ್ ಯು ಕಾನ್ ಯು ಕಾಂಟ್ ರೈಟ್ ಕಾಂಪಿಟೀವ್ ಎಕ್ಸಾಮ್ ಓಕೆ ಯು ಪ್ಲೀಸ್ ಪ್ರಾಕ್ಟೀಸ್ ಪ್ರಾಪರ್ಲಿ ಓಕೆ ಏನು ಹೇಳಬೇಕಂತರಿ ವಿಕಾಸ್ ಕರೀರ್ ಅಕಾಡೆಮಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕನ್ನಡಲ್ಲಿ ಹೇಳಿ ಆಮೇಲೆ ಬೇಕರ್ ಇಂಗ್ಲೀಷಲ್ಲಿ ಹೇಳಿ ನೀವು ಯಾವಾಗ ಬಂದ್ರಿ ಇಲ್ಲಿ ಅವ್ರು ಬರೋಕ್ಕಿಂತ ಮುಂಚೋದಾಗ ಹೆಂಗೆ ಅನಿಸ್ತಾ ಇತ್ತು ಈಗ ಹೆಂಗೆ ಅನಿಸ್ತಾ ಇದೆ ಏನೇನು ಚೇಂಜಸ್ ಆಗಿದೆ ಎಷ್ಟು ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬಂದಿದೆ ಮುಂದೆ ಏನಾಗಬೇಕಂತೀರಿ ನಿಮ್ಮ ಅಭಿಪ್ರಾಯ ಚೆಂದ ಕಲಿತೀವ ಏನಿಲ್ಲ ಅಂತ ಗೊತ್ತಿದ್ದಿಲ್ಲ ಹಂಗೆ ನಾವು ಟ್ರೈನ್ ಬಂದ ಟ್ರೈನ್ ಮೂಲಕ ಬಂದಿದ್ದೆವು ಅವಾಗ ಏನಂದ್ರೆ ಹಿಂಗೆ ಪ್ರಶ್ನೆ ಹುಡ್ತಾವೆ ಅಂದ್ರೆ ಎಷ್ಟು ದೂರ ಬಂದು ಚೆಂದ ಕಲಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಹೆಂಗೆ ಭಾಳ ಹಿಂಗೆ ನೆಗೆಟಿವ್ ಥಾಟ್ಸ್ ಬಂದಿದ್ದು ಅಂದ್ರೆ ಇಲ್ಲಿ ಬಂದು ಬಳಕ ಎಲ್ಲ ಪಾಸಿಟಿವ್ ಥಿಂಕಿಂಗ್ ಎಲ್ಲ ಒಳ್ಳೇದೈತಿ ಎಲ್ಲ ಚಂದ ಹೇಳ್ತಾರೆ ಎಲ್ಲ ಗ್ರಾಮರು ಸ್ಪೋಕನ್ ಇಂಗ್ಲೀಷು ಪಬ್ಲಿಕ್ ಸ್ಪೀಕಿಂಗ್ ಆ್ಯಂಡ್ ಫಸ್ಟ್ ನಾ ಯಾವಾಗ್ಲೂ ಏನಂದ್ರೆ ಕನ್ನಡ ಒಳಗೆ ಸ್ಪೀಚ್ ಮಾಡೋದು ಹೆಂಗಿದ್ರು ಕನ್ನಡನೇ ಅಂದ್ರೆ ನಾವು ಒಂದ್ ಸ್ವಲ್ಪ ಇಂಗ್ಲಿಷ್ ಯೂಸ್ ಮಾಡ್ತಾ ಇದ್ದಿದ್ದಿಲ್ಲ ಅಂಡ್ ಇಂಗ್ಲಿಷ್ ಒಂದ್ ಫಸ್ಟ್ ಟೈಮ್ ಇಲ್ಲಿ ಈ ಇನ್ಸ್ಟಿಟ್ಯೂಟ್ ಬರ್ನಾ ಸ್ಟೇಜ್ ನ ಬಂದ್ ಇಂಗ್ಲಿಷ್ ಒಳಗೆ ಮಾತಾಡ್ಲಾಗತ್ತೀನಿ ಗುಡ್ ವೆರಿ ಗುಡ್ ವೆರಿ ಗುಡ್ ಕಂಗ್ರಾಟ್ಸ್ ಕಂಗ್ರಾಟ್ಸ್ ಸೋ ನಿಮಗೆ ಧೈರ್ಯ ಬಂದಿದ್ಯಾ ಹಾಯ್ ಸರ್ ಏನು ಮಾಡಬೇಕು ಅಂತೀರಿ ಮುಂದೆ ಏನು ಆಗಬೇಕು ಅಂತೀರಿ ನಮ್ಮ ನಮ್ಮ ತಂದೆಯವರ ಆಸೆ ಪಾಪ ನಮ್ಮ ಮ್ಯಾಗ ಎಷ್ಟು ಜನ ಆಸೆ ಇಟ್ರ ಸರ್ ಟೀಚರ್ಸ್ ಆ್ಯಂಡ್ ದೇರ್ ಆರ್ ಸೋ ಮೆನಿ ನೇಬರಿಂಗ್ಸ್ ಆಲ್ಸೋ ಹೋಪ್ ಟು ಮೀ ಆ್ಯಂಡ್ ಅವರು ನಂಬಿಕೆಯನ್ನು ಉಳಿಸ್ಕೋಕೋಸ್ಕರ ಯಾವಾಗಾದರೂ ಆಗ್ಲಕ್ಕ ನಾ ನನ್ನ ಕನಸು ಮತ್ತು ನಮ್ಮ ತಂದೆ ತಾಯಿ ಕನಸುನ್ನ ನೆರವೇರಿಸಿ ನೆರವೇರಿಸಲುತ್ತೀನಿ ಏನಾಗಬೇಕಂತೀರಿ ನಿಮ್ಮ ನಿಮ್ಮ ಉದ್ದೇಶ ಏನು ವಾಟ್ ಯು ವಾಂಟ್ ಟು ಬಿಕಮ್ ಫಸ್ಟ್ ಐ ವಾಂಟ್ ಬಿಕಮ್ ಡಾಕ್ಟರ್ ಆ್ಯಂಡ್ ಮೈ ಫಾದರ್ಸ್ ಟೋಲ್ ಟು ಮೀ ಆ್ಯಂಡ್ ಯು ವಾಂಟ್ ಐ ಎ ಎಸ್ ಆಫೀಸರ್ ಎಸ್ ಸೊ ಆಫ್ಟರ್ ಡಾಕ್ಟರ್ ಆಲ್ಸೋ ಯು ಕ್ಯಾನ್ ಬಿಕಮ್ ಐ ಎ ಎಸ್ ಓಕೆ ಬೋತ್ ಯು ಬಿಕಮ್ ಯು ಬಿಕಮ್ ಡಾಕ್ಟರ್ ಆಲ್ಸೋ ಯು ಕ್ಯಾನ್ ಬಿಕಮ್ ಐ ಎ ಎಸ್ ಆಗ್ತೋ ನಥಿಂಗ್ ಇಸ್ ಇಂಪಾಸಿಬಲ್ ಎವ್ರಿಥಿಂಗ್ ಇಸ್ ಪಾಸಿಬಲ್ ಓಕೆ ಮನ್ಸು ಮಾಡಿದರೆ ಎಲ್ಲನೂ ಆಗ್ಬೋದು ಹೌದಲ್ಲ ರೀ ಹುಡುಕಿದ್ರೆ ದೇವರು ಸಿಗ್ತಾರಂತೆ ಸಿಗ್ತಾರಲ್ಲ ಹುಡುಗ ಹುಡುಕಿದ್ರೆ ದೇವರು ಸಿಗ್ತಾರಂತೆ ಇದೇನು ದೊಡ್ಡಮ್ಮ ಇಂಥ ಹತ್ತು ಮಾಡ್ಬೋದು ಇಂಥ ಹತ್ತು ಡಾಕ್ಟರ್ ಹತ್ತು ಆಗ್ಬೋದು ಐ ಎ ಎಸ್ ಅಥವಾ ಪಿ ಎಚ್ ಡಿ ಮಾಡ್ಬೋದು ಭಾಳಷ್ಟು ಕಲೀಬೋದು ಮನಸ್ಸಿದ್ರೆ ಎಲ್ಲನೂ ಮ ಮಾಡ್ಬೋದು